ಒಬ್ಬ ಶಾಸಕರಾಗಿ ಸಾಮಾನ್ಯರಲ್ಲಿ ಸಾಮಾನ್ಯರಂತ ಏನು ಮಾಡಬೇಕು ಅದು ಮಾಡ್ತಾ ಇದ್ದಾರೆ. ನಾವು ಕಂಡಂತೆ ಚಾಪೆ ಮೇಲೆ ಕುತ್ಕೊಂಡು ಇವತ್ತು ಸಮಸ್ಯೆ ಪರಿಹರಿಸೋ ಒಬ್ಬ ಶಾಸಕರಿದ್ದಾರಂದ್ರೆ ನಿಜವಾಗ್ಲೂ ಪ್ರದೀಪ್ ಈಶ್ವರ್ ಅವರು. ಎಮ್ ಎಲ್ ಎ ಅವರು ನಮ್ಮೂರಿಗೆ ಬರೋದೇ ಗ್ರೇಟು. ನಮ್ಮ ಜೊತೆಯಲ್ಲಿ ಕುತ್ಕೊಳ್ಳೋದಂದ್ರೆ ಇದುವರೆಗೂ ನಾವು ಕಂಡಿಲ್ಲ. ಶಾಸಕರಿಗಿರೋದು ಬಡವರ ಮೇಲೆ ಪ್ರೀತಿ, ಶ್ರೀಮಂತರ ಮೇಲೆ ಅಲ್ಲ. ಇಡೀ ರಾಜ್ಯದಲ್ಲಿ ಯಾರೇ ಆಗಲಿ ನಾಲ್ಕು ಗಂಟೆಗೆ ಎದ್ದು ಸೇವೆ ಮಾಡೋಣ ಅಂತ ಹೋಗುವ ಶಾಸಕರು ನಾವು ಇದುವರೆಗೂ ಕಂಡಿಲ್ಲ. ಇದು ನೆಗೆಟಿವ್ ಅಲ್ಲ, ಪಾಸಿಟಿವ್ ಆಗಿ ಒಬ್ಬ ಎಮ್ ಎಲ್ ಎ ಆಗಿ ಏನು ಮಾಡಬಾರ್ದು ಅದನ್ನು ನಮ್ಮ ಪ್ರದೀಪ್ ಈಶ್ವರ್ ಮಾಡ್ತಾರೆ, ನಿಜವಾಗ್ಲೂ ತಪ್ಪಾಗಲ್ಲ.
ಇದು ಮಾತಾಡಿ.
ಯಾಕಂದರೆ ಯಾವುದೇ ಒಂದು ಗ್ರಾಮಕ್ಕೆ ಹೋದರೂ, ಇವತ್ತು ಬೆಳಗ್ಗೆ ರೆಡ್ಡಳ್ಳಿಗೆ ಹೋದ್ವಿ, ದಾರಿಯಲ್ಲಿ ಬರೋವಾಗ ಅಲ್ಲಿ ಪೂಜೆ ಮಾಡಿಕೊಂಡು ಪ್ರಭು ಅಂತೇಳಿ ಒಬ್ಬ ಹುಡುಗ ಅಕಸ್ಮಾತಾಗಿ ಅಪಘಾತದಲ್ಲಿ ನಿಧನ ಪಟ್ಟರು. ಅವ್ರ ಮನೆಯನ್ನು ಜ್ಞಾಪಕ ಮಾಡಿಕೊಂಡು ಇವತ್ತು ಅಲ್ಲಿಗೆ ಹೋಗಿ ಆ ಇಬ್ಬರು ಮಕ್ಕಳು, ಇನ್ನೂ ಚಿಕ್ಕ ಮಕ್ಕಳು, ಆ ಮಕ್ಕಳಿಗೆ ಪೋಸ್ಟ್ ಆಫೀಸಲ್ಲಿ ಒಂದೊಂದು ಲಕ್ಷ ಇವತ್ತಿನ ದಿವಸ ಅವ್ರು ಡಿಪಾಸಿಟ್ ಮಾಡ್ತೀವಿ ಅಂತೇಳಿ ಆ ಕುಟುಂಬಕ್ಕೆ ಆಶ್ರಯ ಆಗಿದ್ದಾರೆ. ಮತ್ತೆ ಆ ಹೆಣ್ಮಗಳಿಗೆ ಪ್ರಭು ಅವರ ಶ್ರೀಮತಿ ಅವರು ಏನಿದ್ರು ಅವ್ರು ಯಾವುದಾದ್ರೂ ಒಂದು ಸರ್ಕಾರಿ ಒಂದು ಆಫೀಸಲ್ಲಿ ಕೆಲಸ ಬೇಕು ಅಂತೇಳಿ ಅವ್ರು ಕೇಳಿದಾಗ ಕೂಡಲೇ ಅದಕ್ಕೆ ಕೂಡ ಸ್ಪಂದಿಸಿ ಆ ಹೆಣ್ಮಗುಗೆ ಇವತ್ತು ಸರ್ಕಾರಿ ಕಚೇರಿಯಲ್ಲಿ ಯಾವುದಾದ್ರೂ ಒಂದು ಡೀಪ್ ಗೃಹ ಅಲ್ಲಿ ಒಂದು ಕೆಲಸ ಎಸ್ ಎಲ್ ಸಿ ಆಗಿದೆ ಕೊಡ್ಸೋಕೆ, ಅದಕ್ಕೂ ಸಹ ಇವತ್ತು ದಿವಸ ಹೇಳಿ ಆ ಮಗುವಿಗೆ ಇವತ್ತು ಕೆಲಸವನ್ನು ಒದಗಿಸ್ಕೊಂಡಿದ್ದಾರೆ. ಒಬ್ಬ ಶಾಸಕರಾಗಿ ಸಾಮಾನ್ಯರಲ್ಲಿ ಸಾಮಾನ್ಯರಂತ ಏನು ಮಾಡಬೇಕು ಅದು ಮಾಡ್ತಾ ಇದ್ದಾರೆ. ಇವತ್ತು ಹಳ್ಳಿಗಳಿಗೆ ಹೋಗ್ತಾ ಇದ್ದೀವಿ, ನಾವು ಕಂಡಂತೆ ಚಾಪೆ ಮೇಲೆ ಕುತ್ಕೊಂಡು ಇವತ್ತು ಸಮಸ್ಯೆ ಪರಿಹರಿಸೋ ಒಬ್ಬ ಶಾಸಕರಿದ್ದಾರಂತೆ ನಿಜವಾಗ್ಲೂ ಪ್ರದೀಪ್ ಈಶ್ವರ್ ಅವರು. ಹಿಂದೆ ನಾವು ಕಂಡಿದ್ವಿ, ಹಲವಾರು ಶಾಸಕರನ್ನ ನೋಡಿದ್ವಿ. ಆ ಶಾಸಕರು ಯಾವ ರೀತಿ ಬರ್ತಾ ಇದ್ರು, ಆರ್ಭಟ, ಆ ದೌಲತ್ತು, ಆ ಇದು ಇವತ್ತು ಏನೂ ಇಲ್ಲ.
ಅಲ್ಲ, ಹತ್ತು ವರ್ಷದಲ್ಲಿ ಒಂದು ಹಳ್ಳಿಗೆ ಬಂದಿಲ್ಲ.
ಇವತ್ತು ನಾಗಸಾನಹಳ್ಳಿಯಲ್ಲಿ ಒಂದು ರಸ್ತೆಗೆ ಹೋಗಿದ್ವಿ, ಒಂದು ಓಣಿ ಅದು, ಆ ಓಣಿಯಲ್ಲೆಲ್ಲ ರೊಚ್ಚೆ. ಬಟ್ ಆದರೆ ಆ ಓಣಿಗೆ ಅಲ್ಲಿ ಹೋದ್ರೆ ಪರಿಹಾರ ಏನು ಮಾಡ್ಬೋದು ಅಂತೇಳಿ ಅಧಿಕಾರಿಗಳನ್ನ ಕರ್ಕೊಂಡೋಗಿ ಆ ರಸ್ತೆ ಉದ್ದಕ್ಕೂ ನಡ್ಕೊಂಡೋಗಿ ಆ ರಸ್ತೆಯನ್ನು ತೋರಿಸಿ ಇವತ್ತು ದಿವಸ ಸುಮಾರು ಐವತ್ತು ಲಕ್ಷದಲ್ಲಿ ಸುಮಾರು ಎಲ್ಲ ನಾಗಸಾನಹಳ್ಳಿ ಏನು ರೈಟ್ ಸೈಡ್ಗಿದೆ ಸಾವಿರಾರು ಎಕರೆ ಜಮೀನುಗಳಿಗೆ ಹೋಗುವಂಥ ಒಂದು ತೋಟಗಳಿಗೆ ಒಂದು ರಸ್ತೆ, ಇಂಥ ರಸ್ತೆಗಳನ್ನ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ. ಅಲ್ಲಿನ ಯಾವುದು ಮತ್ತೆ ಸಿದ್ಧಗಾನಹಳ್ಳಿ ಆ ಕಡೆ ಎಲ್ಲ ಪಾಪ ಈ ಆಧಾರ್ ಕಾರ್ಡಲ್ಲಿ ಅರವತ್ತು ವರ್ಷ ಇದ್ರು ಸಹ ಮೂವತ್ತೈದು ನಲ್ವತ್ತು ವರ್ಷ ಅಂತೇಳಿ ಅವ್ರಿಗೆ ಗೊತ್ತಿಲ್ಲ, ಪಾಪ ಅವಿದ್ಯಾವಂತರು. ಇವತ್ತು ದಿವಸ ಖುದ್ದು ಒಂದು ಎರಡು ಬಸ್ ಮಾಡಿಸಿ ಅಲ್ಲಿಂದ ಕರ್ಕೊಂಡೋಗಿ ಜಿಲ್ಲಾಸ್ಪತ್ರೆಯಲ್ಲಿ ವೈದ್ಯರಿಗೆ ತೋರಿಸಿ ಅವ್ರ ಏಜ್ ಎಷ್ಟು ಬರುತ್ತೆ ಅಂತೇಳಿ ಏಜ್ ಗ್ರೂಪನ್ನು ಇದು ಮಾಡಿಸಿ ಇವತ್ತಿನ ದಿವಸ ಅವರಿಗೆ ಮಾಸಿಕ ವೇತನ ಏನು ಬರುತ್ತೆ ಎರಡು ಮೂರು ದಿನದಲ್ಲಿ ಆ ಕೆಲಸ ಆಗುವಂಥ ಒಂದು ಕಾರ್ಯಕ್ರಮ ಆಗಿದೆ. ಮೊನ್ನೆ ಎರಡು ಆಂಬುಲೆನ್ಸ್ಗಳು ಕಳಿಸಿ ಆ ಭಾಗದಲ್ಲಿ ಪಾಪ ತೀರಾ ಬಡವರು, ಬಡವರಂದರೆ ಅವ್ರ ಹಾಸ್ಪಿಟ್ಲ್ ಬರೋಕ್ಕೂ ಹೋಗೋಕ್ಕೂ ಕಷ್ಟ, ಒಂದು ಮಾತ್ರೆ ತಗೋಬೇಕಂದ್ರೂ ಕಷ್ಟ ಅಂಥವ್ರನ್ನ ಕರ್ಕೊಂಡೋಗಿ ಇವಾಗ ಆಸ್ಪತ್ರೆಯಲ್ಲಿ ತೋರಿಸಿ ಅವ್ರು ಯಾವ ರೀತಿ ಶಾಸಕರು ಸ್ಪಂದನೆ ಮಾಡ್ತಾರಂದರೆ, ಅವ್ರು ನೇರವಾಗಿ ಹೇಳಿದ್ರು ಮೊನ್ನೆ ಯಾರೋ ಬಾಯಪ್ಪ, ಎಮ್ ಎಲ್ ಎ ಅವ್ರು ನಮ್ಮೂರಿಗೆ ಬರೋದೇ ಗ್ರೇಟು, ನಮ್ಮ ಜೊತೆಯಲ್ಲಿ ಕುತ್ಕೊಳ್ಳೋದಂದ್ರೆ ಇದುವರೆಗೂ ನಾವು ಕಂಡಿಲ್ಲ, ನಮ್ಮ ಜೊತೆಯಲ್ಲೇ ಕುತ್ಕೊಂಡು ಇವತ್ತು ಹಲವಾರು ಸಮಸ್ಯೆಗಳನ್ನು ಪರಿಹಾರ ಮಾಡ್ತಾ ಇದ್ದಾರೆ. ಒಂದು ಈಸೊತ್ತಿರ್ಬೋದು, ಏನಾದರೂ ಸಮಸ್ಯೆ ಇದ್ದರೆ ಖುದ್ದಾಗಿ ಅಧಿಕಾರಿಗಳು ಹೇಳಿ ಕೂಡಲೇ ಇದಾಗಬೇಕು ಅಂತೇಳಿ. ಸಿದ್ಗಾನಹಳ್ಳಿಯಲ್ಲಿ ಒಂದು ಎಸ್ ಟಿ ಸಮುದಾಯದವರು, ಊರೆಲ್ಲ ಅವರೇ ಇರೋದು, ಅಂದರೆ ಸಮುದಾಯ ಭವನ ಇಲ್ಲ, ಬೇಕು ಅಂತೇಳಿ ಎರಡು ದಿನದ ಹಿಂದೆ ಸಿದ್ಗಾನಹಳ್ಳಿಗೆ ಹೋಗಿದ್ವಿ. ಮತ್ತೆ ನಾನು ನಾಗಸನಹಳ್ಳಿಗೆ ಹೋದಾಗ ಪಿ ಡಿ ಅವರಿಗೆ, ಸಮಾಜ ಕಲ್ಯಾಣ ಇಲಾಖೆಯವರಿಗೆ ಆ ಸಂದರ್ಭದಲ್ಲಿ ಹೇಳಿದಾಗ ನಿನ್ನೆ ಅವರಿಗೆ ಸಮುದಾಯ ಭವನಕ್ಕೆ ಖಾಲಿ ಜಾಗ ಆಯಿತು, ಸಮುದಾಯ ಭವನವನ್ನು ಹಾಕ್ಸ್ಕೊಡ್ತೀವಿ ಅಂತೇಳಿ. ಶಾಸಕರಿಗಿರೋದು ಬಡವರ ಮೇಲೆ ಪ್ರೀತಿ, ಶ್ರೀಮಂತರ ಮೇಲೆ ಅಲ್ಲ. ಶ್ರೀಮಂತರು ಬೇಕಾದ್ರೆ ಎಲ್ಲೋ ಕುತ್ಕೊಂಡು ಯಾರಿಗೋ ಹೇಳಿ ಕೆಲಸ ಮಾಡಿಸ್ಕೊಂತಾರೆ. ಇವತ್ತು ಪ್ರತಿ ಹಳ್ಳಿಗೂ ಬೆಳಗ್ಗೆನೆ ಏಳು ಗಂಟೆಗೆ ಯಾಕೆ ಬರ್ತಾರಂದ್ರೆ, ಪ್ರತಿ ದೂರದ ಹಳ್ಳಿಗಳಲ್ಲಿ ಕೂಲಿ ಕಾರ್ಮಿಕರು ಇರ್ತಾರೆ, ಅವರು ಹತ್ತು ಗಂಟೆ ಮೇಲೆ ಕೂಲಿಗೆ ಹೋಗ್ಬೇಕು, ಹತ್ತು ಗಂಟೆ ಒಳಗಡೆ ಹೋದ್ರೆ ಅವ್ರು ಸಿಗ್ತಾರೆ, ಅವ್ರನ್ನ ಹೋಗಿ ಸ್ಪಂದಿಸ್ಬೋದು ಅಂತೇಳಿ.
ಏಳು ಗಂಟೆಗೆ ಯಾರು ಯಾರು ಎದ್ದಿರೋದೇ ಇಲ್ಲ, ಅಷ್ಟೊತ್ತಿಗೆ ಬರ್ತಾರೆ
ಮತ್ತೆ ಹತ್ತು ಗಂಟೆ ಆದ್ಮೇಲೆ ಬೇರೆ ಜನಗಳೆಲ್ಲ ಬಡವರೆಲ್ಲ ತಾಲೂಕು ಆಫೀಸ್ಗೆ ಹೋದ್ರೆ, ಇ ಒ ಆಫೀಸ್ಗೆ ಹೋದ್ರೆ ಅಲ್ಲಿ ಅಧಿಕಾರಿಗಳು ಅವ್ರಿಗೆ ಸ್ಪಂದಿಸ್ಬೇಕು.
ಅಲ್ಲ.
ಶಾಸಕರಿಗೆ ಏನು ಕೆಲಸ ಇಲ್ದಿರ ಬೆಳಗ್ಗೆನೆ ಏಳು ಗಂಟೆಗೆ ಬರಲ್ಲ, ಬಡವರು ಇರ್ತಾರೆ ಅಂತೇಳಿ, ಕೂಲಿ ಕಾರ್ಮಿಕರು ಇರ್ತಾರೆ ಅಂತೇಳಿ ಅವ್ರ ಕೆಲಸಗಳಾಗಬೇಕು ಅಂತೇಳಿ ಇವತ್ತು ದಿವಸ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದೇಳಿ ಆರು ಗಂಟೆ ಕ್ಷೇತ್ರದಲ್ಲಿ ಇರ್ತಾರೆ. ಇಡೀ ರಾಜ್ಯದಲ್ಲಿ ಯಾರೇ ಆಗಲಿ ನಾಲ್ಕು ಗಂಟೆಗೆ ಎದ್ದು ಸೇವೆ ಮಾಡೋಣ ಅಂತ ಹೋಗುವ ಶಾಸಕರು ನಾವು ಇದುವರೆಗೂ ಕಂಡಿಲ್ಲ. ಹತ್ತು ಗಂಟೆ ಮೇಲೆ ಬರ್ಬೋದು, ಅವ್ರ ಕೆಲಸಗಳು, ಅವ್ರ ಬಿಸ್ನೆಸ್ಸು, ಅವ್ರ ವ್ಯಾಪಾರ ಮಾಡಿಕೊಂಡು ಬರುವಂಥ ಶಾಸಕರು ಕಂಡಿದ್ದೀವಿ.
ನಾವ್ ನಾವ್ ಇದೇ ವಿಷಯ ಎಷ್ಟೋ ಸಲ ಚರ್ಚೆ ಮಾಡಿದೀವಿ. ಇಲ್ಲಿಗೆ ಆರು ಗಂಟೆಗೆ ಬರಬೇಕು ಅಂದ್ರೆ ಅವ್ರ ಮನೆ ಎಷ್ಟೊತ್ತಿಗೆ ಎದ್ದಿರ್ಬೇಕು ಅಂತ.
ಹಾಗಾಗಿ ಇವಾಗ ಏನು ಸಾಹೇಬ್ರು ಹೇಳಿದ್ರು, ಕಮ್ಮಗಾನಹಳ್ಳಿ ಗ್ರಾಮದಲ್ಲಿ ಅವ್ರು ನಿಮಗೆಲ್ಲ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಮುಂದಿನ ಚುನಾವಣೆಯಲ್ಲಿ ನೂರಕ್ಕೆ ನೂರು ಅವ್ರೇನು ಇವತ್ತು ನಿಮ್ಮನ್ನ ಒಂದು ಬೇಡಿಕೆ ಇಟ್ಟಿದ್ದಾರೆ ಅದನ್ನು ನೆರವೇರಿಸಬೇಕು. ಊರೆಲ್ಲ ಒಟ್ಟಾಗಿ ಮುಂದಿನ ದಿನಗಳಲ್ಲಿ ಶಾಸಕರ ಪರವಾಗಿ ನಿಲ್ಬೇಕು ಅಂತೇಳಿ ನಮ್ಮಲ್ಲೇನೋ ಸಣ್ಣ ಪುಟ್ಟ ಅಭಿಪ್ರಾಯಗಳಿದ್ರು ಅದನ್ನ ಶಾಸಕನ ಹತ್ರದ ಬಗೆಹರಿಸ್ಕೊಳ್ಳೋಣ. ಒಬ್ರೊಬ್ರು ಇದ್ರು ಇದ್ರು ಇದ್ದೇ ಇರ್ತಾರೆ, ಎಲ್ಲ ಕಡೆನೂ ಇರ್ತಾರೆ. ಆದರೆ ಅದರ ಸಮಸ್ಯೆ ಬಗೆಹರಿಸ್ಕೊಂಡು ಮುಂದಿನ ದಿನಗಳಲ್ಲಿ ಅವರಿಗೆ ಕೈ ಜೋಡಿಸಿದ್ರೆ ಮತ್ತಷ್ಟು ಅವ್ರಿಗೆ ಶಕ್ತಿ ಬಂದರೆ ನಮ್ಮೆಲ್ಲರ ಪರವಾಗಿ ಅವರು ಧ್ವನಿಯಾಗಿ ಇದು ಮಾಡ್ತಾರೆ. ಎಲ್ಲ ಊರುಗಳು ಹೋಗಿ ಹೇಳಿದ ಬೆಳಗಾವಿ ಅಧಿವೇಶನ ಇದೆ, ಎಲ್ಲ ಊರುಗಳು ಕನಿಷ್ಠ ಅಂದರೆ ಇಪ್ಪತ್ತರಿಂದ ಐವತ್ತು ಲಕ್ಷದವರೆಗೂ ಇವತ್ತು ಅನುದಾನ ಬೇಕು ಅಂತೇಳಿ. ಇವತ್ತು ಒಂದು ತಿಂಗಳು ಎರಡು ತಿಂಗಳು ಲೇಟ್ ಆದ್ರೂ ಯಾಕೆ ಲೇಟಾಗಿ ಬರ್ತಾರಂದ್ರೆ, ಯಾವುದೇ ಊರಿಗೆ ಹೋದ್ರೂ ನಾನು ಬರಬಾರ್ದು ಅಂತೇಳಿ.
ಇವಾಗ ರೆಡ್ಡಹಳ್ಳಿಗೆ ಹೋದಾಗ ಅವ್ರಿಗೆ ಆಶ್ವಾಸನೆ ಕೊಟ್ಟಿದ್ರು ಸಿ ಸಿ ರಸ್ತೆ ಹಾಕ್ತೀವಿ ಅಂತೇಳಿ. ಇವತ್ತು ಇಪ್ಪತ್ತೈದು ಲಕ್ಷಕ್ಕೆ ಸಿ ಸಿ ರಸ್ತೆ ಗುದ್ಲಿ ಪೂಜೆ ಮಾಡ್ಕೊಂಡು ಬಂದಿರೋದು.
ಅಂಗನವಾಡಿ ಬಿಲ್ಡಿಂಗ್.
ಹಾಗಾಗಿ ಎಲ್ಲೇ ಹೋದರೂ ಯಾವ ಊರಿಗೆ ಹೋದರೂ ಸಹ ಆ ಊರಲ್ಲಿ ಒಂದು ಮಾತು ಕೊಟ್ಟರೆ ಅದು ನೆರವೇರಿಸ್ಬೇಕು ಅಂತೇಳಿ ಇವತ್ತು ಒಂದು ತಿಂಗಳು ಎರಡು ತಿಂಗಳು ಏದಾದರೂ ನಮ್ಮ ಊರುಗಳಿಗೆ ಬಂದು ಆ ಮೂಲಭೂತ ಸೌಕರ್ಯಗಳಿರ್ಬೋದು, ಜನರ ವೈಯಕ್ತಿಕ ಸಮಸ್ಯೆಗಳಿರ್ಬೋದು, ಇವತ್ತು ಅದನ್ನೆಲ್ಲ ಪರಿಹಾರ ಮಾಡ್ತಾ ಇದ್ದಾರೆ. ಹಾಗಾಗಿ ಮತ್ತಷ್ಟು ಅವರ ಶಕ್ತಿಯನ್ನು ನಾವು ಅವ್ರಿಗೆ ಕೊಡೋಣ. ಅತಿ ಮುಖ್ಯವಾಗಿ ನಮ್ಮದೇ ಹೋಬಳಿಯವರು, ನಮ್ಮೇ ಹೋಬಳಿ, ನಮ್ಮ ವಿರೋಧಿಗಳು ಸಹ ನಮ್ಮದೇ ಹೋಬಳಿಯವರು ಇವತ್ತು ಸಂಸದಿದ್ದಾರೆ. ಆದ್ದರಿಂದ ಅವ್ರ ಶಕ್ತಿ ನಾವೆಲ್ಲರೂ ಒಟ್ಟಾಗಿ ಅವ್ರ ಶಕ್ತಿ ಪಡಿಸಿದ್ರೆ ಮತ್ತಷ್ಟು ಅಭಿವೃದ್ಧಿಯನ್ನು ಪಡಿಸ್ತಾರೆ.